ಫ್ರೆಂಡ್ಸ್, ಬರ್ರಿ ಈಗ ನನ್ನ ಒಂದು ಈ ವಿಡಿಯೋ ಬಗ್ಗೆ ಒಂದು ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ನಾನು ಕುಂತ್ಕೊಂಡು ಎಲ್ಲ ಹೇಳ್ತೀನಿ, ಕತೆ ಕತೆ ಥರ ಹೇಳ್ತೀನಿ ಅಂಥೇಳಿ ಯಾರು ಬೇಜಾರಾಗಬೇಡ್ರಿ. ಯಾಕಂದ್ರೆ ಒಂದು ಏನಪ್ಪ ಅಂದ್ರೆ, ಈ ನನ್ನ ವಿಡಿಯೋದಿಂದ ಈಗಿಂದ ಇಷ್ಟು ದಿವಸ ಏನಾಗೈತೋ ಗೊತ್ತಿಲ್ಲ, ಈ ನನ್ನ ವಿಡಿಯೋದಿಂದ ಒಂದು ಏನು ಅರ್ಥ ಆಗ್ತೈತಪ್ಪ ಅಂದ್ರೆ, ಹೆಣ್ಮಕ್ಳು ಅಂದ್ರೆ ಗಂಡನ ಮನೇಲಿ ಇದ್ದರು ತವ್ರ ಮನೇಲಿ ಇದ್ದರು ಒಂದೇ, ಅಂದ್ರೆ ಒಂದೇ ಸಮಾನವಾಗಿ ನೋಡ್ಬೋದು. ಅಂದ್ರೆ ಎಷ್ಟೇ ಅಚೀವ್ ಮಾಡೋದಿದ್ರೆ ಹೆಂಗಾದರೂ ಮಾಡ್ತಾರೆ, ಏನಾದರೂ ಮಾಡ್ತಾರೆ. ಮತ್ತು ಆಮೇಲೆ ಅವ್ರಿಗೆ ಸಪೋರ್ಟ್ ಮಾಡೋದು ಇರ್ತೈತಲ್ರಿ, ಆ ಅಚೀವ್ ಮಾಡೋರಿಗೆ ಒಂದು ಸಪೋರ್ಟ್ ಮಾಡೋದು ಇರ್ತೈತಲ್ಲ, ಅದು ವೆರಿ ಬ್ಯೂಟಿಫುಲ್ ಮೂಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಆಗಿನ ಕ್ಷಣ ಏನೈತಲ್ರಿ, ಅವರನ್ನು ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡಾರಣ್ಣ ಅವ್ರು ಎಷ್ಟು ನೆನೆಸ್ಕೊತಾರ ಅಂದ್ರೆ, ಅವ್ರು ಅಚೀವ್ ಮಾಡಿದ್ಮೇಲೆ ನಿಜವಾಗ್ಲೂ ರೀ ಅದು ಒಂದು ಮೆಮೊರಿ ಇರ್ತೈತಲ್ರಿ, ಅದು ಭಾಳ ಸೂಪರಾಗಿರ್ತೈತ್ರಿ. ಎಲ್ಲರೂ ಪ್ಲೀಸ್ ಅದನ್ನು ಅರ್ಥ ಮಾಡಿಕೊಂಡು ಈ ನನ್ನ ವಿಡಿಯೋವನ್ನು ಪೂರ್ತಿ ನೋಡ್ರಿ ಅಂತ ಹೇಳ್ತಾ welcome. Hey guys, welcome back to my channel MuttuKavya VLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿ ಸಸ್ತಾಗಿದ್ದಾರೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಇವತ್ತು ಏನು ದಿನ ಆಯ್ತಪ್ಪ ಅಂದ್ರೆ, ಮಕ್ಕಳಿಗೆ ಒಂದು ಪೋಲಿಯೋ ಹಾಕ್ಸೋ ದಿನ ಅಂತ ಇವತ್ತು. ಅಂದ್ರೆ ಪೋಲಿಯೋ ಹಾಕಿದ್ರು, ಏನೋ ಪೂಜೆ ಗೀಜೆ ಎಲ್ಲ ಮಾಡಿದ್ರು, ಅಲ್ಲಿಗೆ ಹೋಗಿ ಬಂದೀವಿ ನಾವೀಗ. ಪಾಪ ಇಲ್ಲಿ ತೋರಿಸು, ಹಿಂಗೆ ಹಿಂಗೆ ತೋರಿಸ್ಬೇಕು, ಹಿಂಗೆ. ಎಲ್ಲೈತದ? ಎಸ್ ನೋಡ್ರಿ, ಲಾಲಿ ನೋಡ್ರಿ, ನಮ್ಮ ಪ್ರೀತು ಲಾಲಿ ಹಚ್ಕೊಂಡಾನ, ಭಾಳ ಶಾನಿ ಅದಾನ. ಪೋಲಿಯೋ ಹಾಕಿದ ಕೂಡಲೇ ಒಂದು ಈಟು ಅಳ್ಳಿಲ್ರಿ ನಮ್ಮ ಪ್ರೀತು, ಹೌದಿಲ್ಲ ಪಾಪ? ಶಾನಿ ಅದಿ ಇಲ್ಲ ನೀನು? ನೋಡ್, ಎಲ್ಲಾರು ಅಳ್ತಾರಲ್ಲ, ನೀ ಅಳ್ಳಿಲ್ಲ, ಶಾನಿ ಐತ. ಹ್ಞೂ ಹ್ಞೂ ಅಂತಾಳ ಆಕಿ. ಹೌದಪ್ಪ, ಶಾನಿ ಇಲ್ಲಕ್ಕಿ, ನಿನ್ನಷ್ಟು ಶಾನಿ ಇಲ್ಲಕ್ಕಿ ನೋಡ್.
ಹಾಕಿದ ಅಲ್ಲ ಕಟ್ಟಿದ್ಲ, ಅಲ್ಲೂರ್ ಬಿಟ್ಟ. ಈಗ ಹಾಕಿಸ್ಕೊಳಕ್ ಹೋಯ್ ಬಂದ್ ಹಾಕಿಸ್ಕೊಂಡ್ ಬಂದ್ ಈಗ ಲಾಲಿ ಹಾಕಿಸ್ಕೊಂಡ ಬಂದ್ ಬಿಟ್ಟಿಲ್ಲ.
ಹೌದನಾ? ಡಾಕ್ಟ್ರ್ ಏನಂದ್ರ ನಿನಗ ಅವ್ರ?
ಯಾರಿಗೆ?
ನರ್ಸ್ಗಳು ಅವ್ರು ಏನಂದ್ರ ನಿನಗ ಅವ್ರ?
ಏನು ಹೇಳಿಲ್ಲ.
ಏನು ಅನ್ಲಿಲ್ಲ? ಏನು ಅನ್ಲಿಲ್ಲಲ್ಲ ಒಟ್ಟ?
ಹಾ.
ನಂದು ಸಣ್ಣ ಐತಿ ಫೋಟೋ.
ಹೌದನಾ? ಹೌದಪ್ಪ, ನನ್ನ ಫೋಟೋ ಸಣ್ಣದೈತಿ, ನಿನ್ನ ಫೋಟೋನ ದೊಡ್ಡದು.
ಯಾರ ಫೋಟೋ ದೊಡ್ಡದೈತಿ?
ನಿಂದ ಐತಿ ದೊಡ್ಡದು ಫೋಟೋ.
ನಂದು.
ಏನ್ ಸರಿ ಸಾಕಿನ, ನಿಂದ ದೊಡ್ಡದೈತು.
ನಿಂದ ಸಣ್ಣ ಐತಿ.
ಹಾಂ, ನಂದ ಸಣ್ಣದೈತಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಎಲ್ಲ ಕೆಲಸ ಮಾಡ್ಕೊಂಡೀನಿ. ಎಲ್ಲ ಕೆಲಸ ಅಂದ್ರೆ ಭಾಂಡೆ ಭಾಳ ಧೂಳಾಗ್ಬಿಟ್ಟಿದ್ದೀವಿ ರೀ. ಅಂದ್ರೆ ಒಂದು ತಿಂಗಳನ್ನ ಹೋಗಿದ್ನಲ್ಲ ಹೊರಗೆ, ಅದ್ರ ಸಲುವಾಗಿ ಮನಿನ ಕ್ಲೀನ್ ಮಾಡಿರ್ಕಿಲ್ಲ. ಅಂದ್ರೆ ಕ್ಲೀನ್ ಮಾಡಿಟ್ಟು ಹೋಗಿದ್ವು, ಭಾಳ ಧೂಳಾಗ್ಬಿಟ್ಟಿದ್ವು. ಅಂದ್ರೆ ಬಸ್ ಎಲ್ಲ ಓಡಾಡ್ತಾವಲ್ರಿ ಇಲ್ಲಿ ಮನೆ ಮುಂದೆ, ಅದ್ರ ಸಲುವಾಗಿ ಭಾಳ ಧೂಳಾಗ್ಬಿಟ್ಟಿತ್ತು. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಫುಲ್ ಕ್ಲಿಯರ್ ಮಾಡಿಕೊಂಡು, ಯಾಕೋ ನಮ್ಮ ಮನೆಯವರು ಅಪ್ಸೆಟ್ ಆಗ್ಬಿಟ್ಟಾರ, ಯಾಕಂತೇಳಿ ಗೊತ್ತಿಲ್ಲ. ನಾನು ಫೋನ್ ಹಚ್ಚಲಿದ್ದಕ್ಕೆ ಅನ್ಕೊಂಡಾರ ಅವರು. ಮಾತಾಡತ್ತೇನಲ್ಲ ಸುಮ್ಮನೆ. ನಾನು ಮಾತಾಡ್ಲಿಕ್ಕದಕ್ಕೆ, ಫೋನ್ ಹಚ್ಚಲಿದ್ದಕ್ಕೆ ಭಾಳ ಅಪ್ಸೆಟ್ ಆಗ್ಬಿಟ್ಟಾರ. ಹಿಂಗಾತು ಹಂಗಾತು ಅಂತೇಳಿ. ಇರಲಿ, ಈಗ ನೋ ಪ್ರಾಬ್ಲಮ್, ಕೂಲ್ ಮಾಡಕ್ಕೆ ಬರ್ತೈತಿ. ಏನು ಮಾಡ್ಬೇಕ್ರಿ, ಒಂದೀಟು ಸ್ವಲ್ಪ ಅಂದ್ರೆ ಕೆಲಸ ಇರ್ತಾವಲ್ರಿ ಮನ್ಯಾಗ, ಹಿಂಗಾಗಿ ನನಗೂ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಏನು ಮುಂಜಾಲಾಗಿಂದ ಖಾಲಿನೇ ಇಲ್ರಿ ನಾನು ಕರೆ ಹೇಳ್ಬೇಕಂದ್ರೆ. ಮುಂಜಾಲಾಗಿಂದ ಬರೀ ಕೆಲಸ ಮಾಡೋದು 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 ಅದು ಹತ್ತೈತಿ. ಯಾಕಂದ್ರೆ ಬಿಟ್ಟು ಹೋಗಿರ್ತೇವಲ್ಲ, ಮನೆ ಎಲ್ಲ ಭಾಳ ಗಲೀಜಾಗ್ಬಿಟ್ಟಿರ್ತೈತಿ. ಇನ್ನೂ ಟಿಜೋರಿಯಾಗಿನ ಅರ್ಬಿ ಎಲ್ಲ ಹಂಗೆ ಒಗ್ದೇನಿ, ಹಂಗೆ ಬಿದ್ದೈತೆ ಅದು. ಇನ್ನೂ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಫುಲ್ ಅದು ಕಸ ಪರ್ಶಿ ಮಾಡ್ಕೋಬೇಕ್ರಿ. ಇನ್ನೂ ಮುಂಜಾನೆ ಆಗಿಂದ ಅವ್ನ ಬಾಂಡೆ ತಿಕ್ಕೋದು, ಒರೆಸ್ಕೊಳ್ಳೋದು ಬರೀ ಇದಾಗ್ಬಿಟ್ಟೈತಿ. ಅದ್ರ ಸಲುವಾಗಿ ನೋಡೋಣಂತ ಏನೇನು ಆಗ್ತೈತಿ. ಹಂಗೆ ನನ್ನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಆಲ್ ಮೇಲೆ ಕ್ಲಿಕ್ ಮಾಡ್ರೆ ತಕ್ಷಣನ ನಿಮ್ಗೆ ನಾವು ವಿಡಿಯೋ ಹಾಕಿದ ತಕ್ಷಣನ ನಿಮ್ಗೆ ನೋಟಿಫಿಕೇಷನ್ಗಳು ಬರ್ತಾವೆ. ಫಸ್ಟು ನೀವು ನಮ್ಮ ವಿಡಿಯೋಸ್ಗಳನ್ನು ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ನಮ್ಮ ಗುಂಡೂರಾಜ್ ಅವರು ಇನ್ನು ಮ್ಯಾಲಿಂದ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗ್ತಾರೆ ಇನ್ನು. ಭಾಳ ಐತ್ಯಾರಲ್ಲ, ಇವತ್ತು ಐತ್ಯಾರ ಬಿಡು, ಇಲ್ಲ ಅನ್ನೋದಿಲ್ಲ. ದಿನ ಇನ್ನು ಸ್ಕೂಲ್ ಎಕ್ಸಾಮ್ ಮುಗಿದ ತಕ್ಷಣನೇ ಈಗ ಎಕ್ಸಾಮಕ್ಕೆ ಅರ್ಜಿ, ಸಾರಿ, ಸಾರಿ, ಎಕ್ಸಾಮಕ್ಕೆ ಅಂದ್ರೆ ಸ್ಕೂಲಿಗೆ ಹಚ್ಚೋದಾಗೈತಿ. ಅದ್ರ ಸಲುವಾಗಿ ಅವನ ಜೊತೆ ನಾನು ಕೂಡ ಹೋಗಬೇಕಾಗೈತಿ. ಈಗ ನೋಡೋಣಂತ, ಎಲ್ಲ ಡಿಸಿಷನ್ ಆಗ್ಯಾವು. ಬಟ್ ನಮ್ಮ ಮನೆಯವ್ರದ್ದು ಒಂದಷ್ಟು ಡಿಸಿಷನ್ಸ್ಗಳು ನನ್ಗೆ ಯೂಟ್ಯೂಬ್ದಾಗ ಬೇಕಾಗೈತಿ. ನೋಡೋಣಂತ, ಅವ್ರ ಕಡೆಯಿಂದ ಏನೇನು ಬರ್ತೈತಿ ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ರಿ, ನಾಳೆ ನಮ್ಗೆ ಅಪ್ಲೋಡ್ ಕಳಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ನಿಮ್ಗೆ ಮತ್ತು ಏನು ಇದನ್ನು ಮಾಡಿಕೊಂಡು ಅನ್ಕೋಬೋದು. ನೋಡೋಣ ಅಂತ ಅವ್ರನ್ನ ಕೇಳಿ ನೋಡೋಣ, ಏನೇನು ಅಂತಾರಂತೇಳಿ ಕೇಳಿ ನೋಡಿ ನಾನು ನಿಮ್ಗೆ ಎಲ್ಲ ಏನಿದ್ದು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಹಂಗೆ ನಮ್ಮ ವಿಡಿಯೋಸ್ಗಳನ್ನು ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ಸ್ವಲ್ಪ ಏನಾದರೂ ನಮಗೂ ಸ್ವಲ್ಪ ಅರ್ನಿಂಗ್ ಆಗಕತ್ತಿ ಅಂದ್ರೆ ಇನ್ನೂ ಜಾಸ್ತಿ ನಾನು ಏನು ಎಜುಕೇಷನ್ಗೆ ಹೆಲ್ಪ್ ಆಗ್ಬೋದು. ಆಮೇಲೆ ನನ್ನ ಆಗಿನ ಲೈಫ್ ರೂಟೀನ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಮಾಡೋಕ್ಕಾಗುತ್ತೆ ಅಲ್ಲ ಅಂತ ಗೊತ್ತಿಲ್ಲ, ಆದ್ರೆ ಮಾಡ್ತೀನಿ ಕಷ್ಟಪಟ್ಟು ವೀಡಿಯೋಸ್ಗಳನ್ನು. ಯಾಕಂದ್ರೆ ಅದು ಒಂದು ತಲೆಯಾಗ ಐತಿ ನನ್ಗೆ. ಜಸ್ಟ್ ಓದಿ ಏನಾದರೂ ಪಾಸ್ ಮಾಡಿಕೊಂಡು ಒಟ್ಟಾರೆ ನನ್ನ ಲೈಫನ್ನ ಏನಾದರೂ ಮುಂದೆ ಏನಾದರೂ ಎಷ್ಟೋ ಅಂದರೆ ಇದನ್ನು ಮಾಡ್ಕೋಬೇಕು ಅನ್ನೋ ಒಂದು ಇದಾಗೈತಿ. ಹಂಗೆ ಈಗ ಈಗ ಅವಾಗಿಂದ ನೋಡ್ರೆ, ಸಣ್ಣಾಕಿದ್ದಾಗಿಂದ ನೋಡ್ರೆ ಬ್ರೈನ್ ಅಷ್ಟೊಂದು ಕೆಲಸ ಮಾಡೋಂಗಿಲ್ಲ. ಯಾಕಾದರೂ ಕಲಿತೀವಿ ಏನು ಅಂತೀವಿ, ಹುಚ್ಚುಚ್ಚು ಮನಸ್ಸಲ್ರಿ, ಎಲ್ಲೆಲ್ಲೋ ಓಡಾಡ್ತೈತಿ. ಪ್ಲೀಸ್ ಯಾರೂ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಕಲಿಯೋ ವಯಸ್ಸಿನಾಗ ಕಲಿತ್ರೆ ಚಂದ, ಮಾಡೋ ವಯಸ್ಸಿನಾಗ ಏನು ಮಾಡಿದರೂ ಚಂದ. ಹಂಗೆ ಎಂಜಾಯ್ ಮಾಡುವ ಟೈಮಲ್ಲಿ ಮಾಡಬೇಕು, ಓದೋ ಟೈಮಲ್ಲಿ ಓದಬೇಕು ಅಂತ ಈಗೀಗ ಗೊತ್ತಾಗತೈತೆ ನನಗೆ ನಿಜ ಹೇಳ್ಬೇಕಂದ್ರೆ. ಯಾಕಂದ್ರೆ ಎಂಜಾಯ್ ಮಾಡೋ ಟೈಮಲ್ಲಿ ನಾವು ಸುಮ್ಮನೆ ಮುದುಕ್ರ ಥರ ಕುಂತ್ರೆ, ಮುದುಕರಾದ್ಮೇಲೆ ಎಂಜಾಯ್ ಮಾಡೋಕೆ ಹೋದರೆ ಅದಕ್ಕೆ ಯಾವುದಕ್ಕೂ ವ್ಯಾಲ್ಯೂವೇ ಇರಲ್ಲ ನಿಜ ಹೇಳ್ಬೇಕಂದ್ರೆ. ಅದ್ರ ಸಲುವಾಗಿ ಎಲ್ಲರೂ ಪ್ಲೀಸ್ ಯಾವ ಟೈಮಲ್ಲಿ ಏನು ಮಾಡಬೇಕು ಅದನ್ನು ಮಾಡಿರಿ, ಯಾವ ಟೈಮಲ್ಲಿ ಏನು ಹೆಂಗಿರಬೇಕು ಹಾಗೆ ಇರ್ರಿ. ಆರಾಮ್ ಫಸ್ಟ್ ಕ್ಲಾಸಾಗಿ ಬಿಂದಾಸಾಗಿ ಮಜಾ ಮಾಡಿರಿ, ಓದ್ರಿ, ಬರೀರಿ, ಒಂದು ಏನಾದರೂ ಅಚೀವ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದಂತೂ ಸತ್ಯ, ನಾವು ಅಚೀವ್ ಮಾಡದೇ ಇದ್ದರೂ ಇನ್ನೊಬ್ಬರನ್ನ ಅಚೀವ್ ಮಾಡ್ದಾರನ್ನ ನೋಡ್ತೀವಲ್ಲ, ಅದರಲ್ಲಿ ಸಿಗೋ ಖುಷಿ ಮತ್ತು ಅದರಲ್ಲಿ ನನಗೂ ಈ ಥರ ಚಾನ್ಸ್ ಸಿಕ್ಕಿದ್ರೆ ಏನಾಗ್ತಿತ್ತು ಅನ್ನೋ ಒಂದು ಆ ಒಂದು ಕುತೂಹಲ ಐತಲ್ರಿ, ಭಾಳ ಕಾಡಿಸ್ತೈತಿ ನನಗೆ. ಯಾಕಂದ್ರೆ ಈಗ ನೋಡಿರಿ, ನನ್ನ ಎಕ್ಸಾಂಪಲ್ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಮನೇಲೇ ಎಷ್ಟೋ ಮಂದಿ ಒಂದು ನಾಲ್ಕು ಜನ ಇದ್ದಾರೆ, ಮದುವೆ ಆದಮೇಲೂ ಕಲಿಯೋರಿದ್ದಾರೆ. ಅಂದರೆ ನನ್ನ ತಂಗಿ ಮತ್ತು ನನ್ನ ಅಣ್ಣನ ಹೆಂಡತಿ ಮತ್ತು ಅವರು ಇವರು ಎಲ್ಲರೂ ಏನೋ ಮದುವೆ ಆದಮೇಲೂ ಹೋಗ್ತಾರಲ್ಲ ಅನ್ನೋ ಒಂದು ಇದಕ್ಕೆ ಇದನ್ನು ಮಾಡ್ತಾಯಿದ್ದಾರೆ. ಅವರು ಕಲಿತಾ ಕಲಿತಾ ಒಬ್ಬಳು ತಾಯಿ ಆದ್ಲು, ಇನ್ನೊಬ್ಳು ಇನ್ನೂ ಆಗಿಲ್ಲ, ಬಟ್ ಇನ್ನು ಮುಂದೆ ಆಗ್ಬೋದು. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಕೆಲಸ ಮಾಡೋಣ ಅಂತ. ಎಷ್ಟು ಕೆಲಸ ಮಾಡ್ಕೊಂಡು ಈಗ ಆಲ್ರೆಡಿ ಮಾಡೇನಿ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೋಡ್ರಿ, ಇಲ್ಲೇ ಭಾಂಡಿ ಪಾಂಡಿ ಎಲ್ಲ ತಿಕ್ಕಿ ಎಲ್ಲ ದಬ್ಬಾಕೊಂಡು ಎಲ್ಲ ಇದನ್ನು ಮಾಡೀನಿ. ಯಾಕಂದ್ರೆ ಮನೆ ಭಾಳ ಗಲೀಜಾಗ್ಬಿಟ್ಟೈತೆ ನೋಡ್ರಿ. ಇಲ್ಲೆಲ್ಲ ಫುಲ್ ಎಲ್ಲ 2 ದಿನ ನಮ್ಮ ಮಮ್ಮಿ ಕೈಯಾಗ ಸಿಗಿಸ್ಬಿಟ್ಟಿದ್ದೆ ಇದನ್ನು ಅಡುಗೆ ಮನೆ. ಫುಲ್ ಎಲ್ಲ ಗಲೀಜಾಗ್ಬಿಟ್ಟೈತಿ. ಸ್ವಲ್ಪನೂ ಕ್ಲೀನ್ ಅನ್ಸಾತಿಲ್ಲ ನನಗೆ. ಅದ್ರ ಸಲುವಾಗಿ ಬರೀ ಕ್ಲೀನ್ ಮಾಡ್ಕೊತ ಎಲ್ಲ ಈಗ ಎಡಿಟ್ ಮಾಡಿ ಹಾಕಕ್ಕೆ ಬರ್ತೈತಂತ. ಅಲ್ಲಿವರೆಗೂ ನಾನು ಇದನ್ನು ಕ್ಲೀನ್ ಮಾಡ್ಕೊತೇನೆ, ನಾನು ನಿಮ್ಗೆ ವಿಡಿಯೋದಾಗ ಸಿಗ್ತೇನಂತ. ನಮ್ಮ ಮನೆಯವರು ಭಾಳ ಗರಂ ಆಗಿಬಿಟ್ಟಾರೆ ಈಗ, ಯಾಕಂದ್ರೆ ವಿಡಿಯೋ ಚೆನ್ನಾಗಿ ಮಾಡೇ ಹಾಕತ್ತಿಲ್ಲ, ಕ್ಲಾರಿಟಿ ಇಲ್ಲ, ಹಂಗೆ ಹಿಂಗೆ ಅಂಥೇಳಿ. ಅದ್ರ ಸಲುವಾಗಿ ಇಲ್ಲರಿ, ಅದಕ್ಕೆ ನಾ ಮಾಡೋಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ಅವರು ಒಳ್ಳೇದಕ್ಕೆಲ್ಲ ಹೇಳ್ತಾರಲ್ಲ, ನನಗೋಸ್ಕರನೇ ಹೇಳ್ತಾರಲ್ಲ, ಅದ್ರ ಸಲುವಾಗಿ ಏನು ಬೇಜಾರು ಮಾಡ್ಕೊಳಂಗಿಲ್ಲ. ಓಕೆ, ಅವರು ಒಂದು ಸ್ವಲ್ಪ ಅಳು ಬಂತು, ಮಾತಾಡಲಿಲ್ಲ. ಅವರು ಬೈಯಾಗತ್ತಿದ್ರು, ಸ್ವಲ್ಪ ಅಳು ಬಂತು. ಅದ್ರ ಸಲುವಾಗಿ ನಾನು ಮಾಡಿದ್ದು ಯಾರಿಗೂ ಇಷ್ಟನೇ ಆಗಂಗಿಲ್ಲ ಅಂತ ಅನ್ಸಾಕತೈತಿ. ಅದ್ರ ಸಲುವಾಗಿ ಓಕೆ, ಬರ್ರಿ ಈಗ ಕೆಲಸ ಮಾಡ್ಕೊತಾನ ನಾನು ನಿಮ್ಗೆ ಸಿಗ್ತೇನಂತ. ಬರ್ರಿ ಈಗ, ಇಲ್ಲೇ ಇರ್ರಿ. ಅರ್ಧಂಬರ್ಧ ಕೆಲಸ ಅಂತೂ ಇನ್ನೂ ಮುಗ್ದಿಲ್ಲ, ಈಗ ಮುಗ್ಸಾಕತ್ತೇನೆ ರೀ. ಬೇಕಂದ್ರೆ ನೋಡ್ರಿ, ಇಲ್ಲಿ ಟಿಜುರಿ ಎಲ್ಲ ಫುಲ್ ತುಂಬಿ ಬಿಟ್ಟೈತಿ. ಏನು ಮಾಡೋದ್ರಿ, ನಮ್ಮನೆ ಕೆಲಸ ಐತಿ ನನಗೆ. ದಿನ ಮಾಡ್ಕೊಳಕಂತೂ ಆಕಿರ್ಕಿಲ್ಲ ಇಷ್ಟು ದಿವಸ, ಈಗ ಮಾಡ್ಕೊಳಕತ್ತೀನಿ. ಬರ್ರಿ ಎಲ್ಲರೂ, ಏನು ತಿನ್ನತ್ತೀನಿ ಅಂತ ಗೊತ್ತೈತಿ? ಮಾವಿನಕಾಯಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಎಲ್ಲ ಕೆಲಸ ಮುಗೀತು. ಎಲ್ಲ ಮಾಡಿಕೊಂಡು ಎಲ್ಲ ಕಸ ಪಸ ಹೊಡ್ಕೊಂಡು ಪರ್ಶಿ ಅತಿ ಒರೆಸ್ಕೊಂಡು ಎಲ್ಲ ರೆಡಿ ಆಗೈತಿ. ಈಗ ಇನ್ನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬೇಕಷ್ಟ, ಮತ್ತೇನಿಲ್ಲ. ಇನ್ನೂ ದೀಪ ಹಚ್ಚಿಲ್ಲ, ದೀಪ ಹಚ್ಬೇಕು ನಾನೀಗ. ಅದ್ರ ಸಲುವಾಗಿ ದೀಪ ಹಚ್ಚೋದ್ರ ಮೂಲಕ ಈ ವಿಡಿಯೋವನ್ನು ಎಂಡ್ ಮಾಡ್ಬೇಕಂತ ಮಾಡೀನಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಎಲ್ಲ ಕೆಲಸ ಅಂತೂ ಮುಗ್ಸೀನಿ ನಾನು. ಮುಗಿಸ್ಕಾರ ಇಲ್ಲಿ ನೋಡ್ರಿ, ಎಲ್ಲ ಫುಲ್ ದೀಪ ಗೀಪ ಹಚ್ಚಿ ಎಲ್ಲ ಕೆಲಸ ಅಂತೂ ಮುಗೀತು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ, ಮತ್ತು ಹಂಗೆ ನನ್ನ ಇನ್ಸ್ಟಾಗ್ರಾಮ್ ಐಡಿ, ನನ್ನ ಫೇಸ್ಬುಕ್ ಐಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ಫಾಲೋ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಬಾಯ್.